ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ಹೋಗಿ ಶುರು ಮಾಡ್ತೀನಿ. ಇವತ್ತು ಸಂಡೇ ಗೈಸ್, ಇವಾಗ ಆಲ್ಮೋಸ್ಟ್ ಮಧ್ಯಾಹ್ನ ಆಗಿದೆ. ಇಷ್ಟು ದಿನ ಸರಿಯಾಗಿ ನಿದ್ದೆ ಬರ್ತಿರ್ಲಿಲ್ಲ, ಇವತ್ತು ಮಾತ್ರ ಸರಿಯಾಗಿ ನಿದ್ದೆ ಬಂದಿದೆ. ಏನೋ ಗೊತ್ತಿಲ್ಲ, ನನ್ನ ಮೈಂಡಿಗೂ ಅರ್ಥ ಆಗೈತೆ ಭಾನುವಾರ ಇವತ್ತು ಆರಾಮಾಗಿ ಮಲ್ಕೊ ಅಂತ. ಚೆನ್ನಾಗಿ ನಿದ್ದೆ ಮಾಡಿ ಎದ್ದು ಮಧ್ಯಾಹ್ನ ಊಟ ಟೈಮಲ್ಲಿ ತಿಂಡಿ ತಿಂದಿದ್ದೀನಿ ಇವತ್ತು. ಹೊರಗಡೆ ಅಂತೂ ಬೀಸ್ತೈತೆ ಗಾಳಿ ಗೈಸ್, ಏನು ಆಷಾಢ ಶುರು ಆಯ್ತು ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಗಾಳಿ ಬೀಸ್ತೈತೆ. ಆ ಮರನೇ ಸಹ ಹಿಂಗೆ ಆಡಿ ಹಿಂಗೆ ಬರ್ತೈತೆ, ದೊಡ್ಡ ಮರ, ಅಷ್ಟು ಗಾಳಿ. ಬಟ್ಟೆ ಎಲ್ಲ ಒಣಗಾಕಿದ್ದೀನಿ ಇವಾಗ, ಎಲ್ಲ ಆರೋಗ್ತಾವಂತ ಭಯ. ಬಿಸಿಲು ಬಂದಿದೆ, ಎಲ್ಲ ಕಡೆ ಮಳೆ ಹೋಯ್ತೈತೆ. ಬೆಂಗಳೂರಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಗಾಳಿ, ಚಳಿ, ಬಿಸಿಲು ಎಲ್ಲ ಇದೆ. ಈ ಬಿಸಿಲಿರೋದಕ್ಕೆ ಚಳಿ ಆಗ್ತಾಯಿಲ್ಲ. ಬೆಳಗ್ಗೆ ಎದ್ದು ಡ್ಯೂಟಿಯಿಂದ ಬರ್ತಾಯಿದ್ದೀನಿ ಗೈಸ್, ಆರೂವರೆಗೆ ಚಳಿ ಗಡ ಗಡ ಗಡಗಡ ಅಂತ ನಡುಗ್ತಾ ಇದ್ದೀನಿ. ಚಳಿಗಾಲದಲ್ಲಿ ಅಷ್ಟು ಚಳಿ ಆಗ್ತಿಲ್ಲ ನಮಗೆ, ಇವಾಗ ಬಿಸಿಲಿದೆ, ಮೇಂಟೈನ್ ಆಗ್ತಾ ಇದೆ. ಹಾಗೆ ಇಲ್ಲೊಂದು ಭತ್ತದೊಂದು ಇದಿತ್ತಲ್ಲ ತೋರಣ, ಅದನ್ನು ನಮ್ಮ ನವಿ ಯಾವತ್ತಿಂದ ತೊಳೆದಾಕ್ರಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ಬಟ್ಟೆ ಜೊತೆಗೆ ಅದನ್ನು ತೊಳೆದಾಕಿದ್ದೀನಿ. ಬಟ್ಟೆ ಜೊತೆಗೆ ಅಂದರೆ ಬಟ್ಟೆ ಸಪ್ರೇಟ್ ಒಗೆದಾಕ್ಬಿಟ್ಟು ಅದನ್ನು ಬಕೆಟಲ್ಲಿ ತೊಳೆದ್ಬಿಟ್ಟು ಒಣಗಾಕಿದ್ದೀನಿ ಗೈಸ್. ಇವಾಗಿನ ಜಸ್ಟು ನೋಡಿ ಇಲ್ಲಿ ಹಾಕಿದ್ದೀನಿ, ಗಾಳಿಗೆ ಹಾರಾಡ್ತೈತೆ, ಎಲ್ಲಿ ಉದುರೋಗುತ್ತೋ ಭತ್ತ ಅಂತ ನೋಡ್ತಾ ಇದ್ದೀನಿ. ಗಾಳಿ ನೋಡಿ ಗೈಸ್, ಕೇಳಿಸುತ್ತೋ ಇಲ್ವೋ ನಿಮಗೆ? ಮಾತಾಡೋಕ್ಕೆ ಬಿಡ್ತಾ ಇಲ್ಲ ಗಾಳಿ. ಎಷ್ಟು ಕ್ಲಿಪ್ ಆಗಿದ್ದೀನಿ, ಆರೋಗ್ಬಾರ್ದು ಅಂತ ನಮ್ಮ ನವಿ ಆಮೇಲೆ ಬೈದಾಕ್ಬಿಡ್ತಾರೆ. ಈ ಮರ ನೋಡಿ, ಇದು ಬಿದ್ದೋಗ್ಬೇಕು. ಈ ಮರದ ಹತ್ರ ಹೋಗ್ಬೇಕಾದ್ರೆ ಹುಷಾರಾಗಿರ್ಬೇಕು, ಯಾವಾಗ ಮುರ್ಕೊಂಬೀಳುತ್ತೆ ಹೇಳೋಕ್ಕಾಗಲ್ಲ. ಇಷ್ಟು ಗಾಳಿ ಬೀಸ್ತೈತೆ, ಹಿಂಗೆ ಬೀಸುತ್ತೆ, ಹಿಂಗೆ ಕಡಿಮೆ ಆಗುತ್ತೆ, ಬೀಸುತ್ತೆ, ಕಡಿಮೆ ಆಗುತ್ತೆ. ಬಟ್ಟೆ ಎತ್ಕೊಂಡ್ಬಿಡ್ಬೇಕು. ನಾಲ್ಕು ಗಂಟೆ ಐದು ಗಂಟೆಗೆ ಮಳೆ ಬರುವ ಸಾಧ್ಯತೆ ತುಂಬ ಇದೆ, ಮೋಡಗಳೆಲ್ಲ ಜಾಸ್ತಿ ಇದೆ. ಸೊ ಹಾಗೆ ಕಮೆಂಟ್ ಆಗ್ತಾಯಿದ್ರಿ, ನವಿ ಎಲ್ಲಿ ಹೋಗಿದ್ದಾರೆ, ಏನಕ್ಕೆ ಹೋಗಿದ್ದಾರೆ, ಎಷ್ಟು ದಿನ ಯಾಕೆ ಹೋಗಿದ್ದಾರೆ ಅಂತೆಲ್ಲ ಕೇಳ್ತಾಯಿದ್ರಿ. ಸುಮ್ಮನೆ ಹೋಗಿದ್ದಾರೆ, ರೆಸ್ಟ್ ಮಾಡ್ತೀನಿ, ಆರಾಮಾಗಿರ್ತೀನಿ ಅಂತ. ಸೊ ನಾನು ಹೋಗು ಇಷ್ಟು ದಿನ ಹೋಗಿರಲಿಲ್ಲ, ತುಂಬ ದಿನ ಆಗಿತ್ತಲ್ಲ ಹೋಗಿ, ಒಂದು ವರ್ಷದ ಒಂದು ವರ್ಷನೇ ಹತ್ತತ್ರ ದಸರಾಗೆ ಹೋಗಿದ್ದು. ಇನ್ನೇನು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮತ್ತೆ ದಸರಾ ಬರುತ್ತೆ, ಹೋಗೇ ಇಲ್ಲ, ಏನೇನೋ ಕಾರಣಗಳಿಂದ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಹೋಗ್ಬಿಟ್ಟು ಆರಾಮಾಗಿ ಇದ್ಬಿಟ್ಟು ಬಾ ಅಂತ ಕಳಿಸ್ದೆ. ಇದ್ಬಿಟ್ಟು ಬಾ ಅಂತ ಕಳ್ಸಾದ್ಮೇಲೆ ಇವಾಗ ನನಗೆ ಬೇಜಾರಾಗೈತೆ, ಯಾಕೆ ಕಳಿಸ್ದೆ, ಒಂದು ಸ್ವಲ್ಪ ದಿನ ಹೋಗ್ಬಿಟ್ಟು ಬಾ ಅಂತ ಹೇಳಿದ್ರೆ ಆಯ್ತಿತ್ತು ಅಂತ. ಸೊ ಬೆಳಗ್ಗೆ ಎದ್ದ ತಕ್ಷಣ ಎದ್ದ ತಕ್ಷಣ ಏನಿಲ್ಲ, ಹನ್ನೆರಡು ಗಂಟೆಗೆ ಎದ್ದೆ, ಒಂದು ಗಂಟೆಗೆ ಎಗ್ ರೈಸ್ ಮಾಡ್ಕೊಂಡು ತಿಂದ್ಬಿಟ್ಟು ಕೂತಿದ್ದೀನಿ. ನಮ್ಮ ನವಿಗೆ ಫೋನ್ ಮಾಡಿದರು, ಏನು ಮಾಡ್ಕೊಂಡಿದ್ದೀರಿ ಏನು ಅಂತ. ನಿನ್ನೆ ಮಜ್ಜಿಗೆ ಸಾಂಬಾರು ಇತ್ತು, ಮಜ್ಜಿಗೆ ಸಾಂಬಾರು ಮಾಡ್ಕೊಂಡಿದ್ದೆ. ಮಜ್ಜಿಗೆ ಸಾಂಬಾರಲ್ಲ, ಮೊಸರನ್ನ ಒಗ್ಗರಣೆ ಥರ ಮಾಡ್ಕೊಂಡಿದ್ದೆ, ಅದನ್ನೇ ಮಜ್ಜಿಗೆ ಥರ. ಅದಕ್ಕೆ ಅದನ್ನೇ ತಿಂತೀನಿ ಅಂತ ಬೈತಾಯಿದ್ರು. ನಾನಿಲ್ಲ ಅಂತ ಏನೇನೋ ತಿಂದು ಆರೋಗ್ಯ ಹಾಳು ಮಾಡ್ಕೊಬೇಡ, ಆಮೇಲೆ ನಾನು ಬರ್ತೀನಿ ನೆಕ್ಸ್ಟ್ ವಾರ, ಚೆನ್ನ ಚೆನ್ನಾಗಿರೋದು ತಿನ್ನು ಮಾಡ್ಕೊಂಡು ಅಂತ ಎಲ್ಲ. ಸೊ ನಮ್ಮ ನವಿ ಎಲ್ಲಿ ಹೋಗಿದ್ರು ಅಂತ ಕೇಳ್ತೀವಿ, ಯಾಕೆ ಹೋಗಿದ್ದಾರೆ ಅಂತ ಕೇಳ್ತೀರಲ್ಲ, ಏನು ನಮ್ಮ ಹತ್ರ ಏನು ಜಗಳ ಆಡ್ಕೊಂಡೆಲ್ಲ ಏನು ಹೋಗಿಲ್ಲ ಅವಳು. ನೀವೆಲ್ಲ ಕನ್ಫ್ಯೂಸ್ ಆಗ್ಬಿಡಿ, ಜಗಳ ಮಾಡ್ಕೊಂಡು ಹೋಗೋದಾರೇನೋ, ಯಾಕೆ ಇಷ್ಟು ದಿನ ಬಂದಿಲ್ಲ, ಆ ಥರ ಎಲ್ಲ ಏನಿಲ್ಲ, ಚೆನ್ನಾಗಿದ್ದೀವಿ ನಾವು, ಓಕೆನಾ. ಫ್ರಿಡ್ಜಲ್ಲಿ ನೋಡಿ ಗೈಸ್, ಈ ಕ್ರೇಟ್ ಇದೆಯಲ್ಲ, ಈ ಕ್ರೇಟಿಗೆ ನೀರು ತುಂಬ್ಕೊಂಡ್ಬಿಡುತ್ತೆ.
ಅದನ್ನು ಚೆಲ್ತಾ ಇದ್ದೀನಿ ಇವಾಗ. ಫ್ರೀಝರ್ ಜಾಸ್ತಿ ಮಾಡಿದ್ರೆ ಐಸ್ ಕಟ್ಟುತ್ತೆ, ಕಡಿಮೆ ಮಾಡಿದ್ರೆ ಈ ಥರ ನೀರಾಗಿ ಸೋರುತ್ತೆ. ಏನಾಗಿದೆಯೋ ಗೊತ್ತಿಲ್ಲ, ಮೋಸ್ಟ್ಲಿ ರಿಪೇರಿ ಕೊಡಬೇಕು ಅನಿಸುತ್ತೆ. ನವಿ ಬಂದು ಕ್ಲೀನ್ ಮಾಡ್ಕೋಬೇಕು, ಅಲ್ಲಿ ತನಕ ಹಂಗೆ ಇರಲಿ. ಸೊ ಹಾಗೆ ಕಾಫಿ ಕಾಯಿಸ್ಕೊಳ್ಳೋಣ ಅಂತ ಎತ್ತಿತ್ತೆ. ಬೆಳಗ್ಗೆ ತಿಂಡಿ ಮಾಡ್ಕೊಂಡಲ್ಲ, ಅದಕ್ಕೆ ಹಿಂಗಿದೆ. ಬ್ಯಾಚುಲರ್ಸ್ ಅಂದಮೇಲೆ ಇದೆಲ್ಲ ಕಾಮನ್ ಅಲ್ವಾ ಗೈಸ್, ಎಲ್ಲ ಹಂಗಂಗೆ ಇರುತ್ತೆ. ಕ್ಲೀನ್ ಮಾಡ್ಕೋತೀನಿ ದಿನಕ್ಕೆ ಒಂದೇ ಸಲ, ಆದರೆ ಎಲ್ಲ ಹಂಗೆ ಬಿದ್ದಿರಲಿ, ಸಂಜೆ ಕ್ಲೀನ್ ಮಾಡ್ಕೊಳ್ಳೋದು. ನಮ್ಮ ನವಿ ಕ್ಲೀನ್ ಮಾಡಿಲ್ಲ ಅಂದರೆ ಬೈತಾರೆ, ಯಾಕೆ ಹಂಗೆ ಇಟ್ಕೊಂಡಿದ್ಯಾ ಕ್ಲೀನ್ ಮಾಡ್ಕೊ ಅಂತ. ನಾನು ಮಾಡ್ಬೇಕಲ್ಲ, ಮಾಡ್ಕೋತಲ್ಲ. ಇದು ಎಷ್ಟು ಗಲೀಜಾಗಿದೆ ನೋಡಿ ಗೈಸ್ ಆಯಿಲ್ದು. ಅದು ಬೋಂಡ ಮಾಡಿರೋ ಆಯಿಲು ಹಂಗಾಗ್ಬಿಟ್ಟೈತೆ. ಆಯಿಲ್ ಖಾಲಿ ಮಾಡಿಬಿಟ್ಟು ತೊಳಿಬೇಕು, ನಮ್ಗೆ ತೊಳೆಯೋಕೆ ಆಗ್ಬೇಕಲ್ಲ, ಎತ್ತಿಕೋಕೆ ಹೋಗಿಲ್ಲ. ನಮ್ಮ ನವಿ ಬಂದು ಎಷ್ಟು ಬೈತಾರೆ ಗೊತ್ತಾ ಗೈಸ್, ಈ ಗ್ಯಾಸಲ್ಲಿ ಹಾಳು ಮಾಡಿಕ್ಕಿದ್ಯಾ, ನೋಡಿ ಬ್ಲಾಕ್ ಎಲ್ಲ ಮಾಡಿಕ್ಕಿದ್ಯಾ, ತೊಳೆದಿಲ್ಲ ಒರೆಸಿಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ. ಹಾಗೆ ಒಂದು ಪ್ಯಾಕೆಟ್ ಬ್ರೂ, ಹಾಗೆ ಒಂದು ಸ್ಪೂನ್ ಸಕ್ಕರೆ ಹಾಕಿದ್ದೀನಿ. ಇಲ್ಲಿ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಈ ಹಾಲು ಕಾಯಕ್ಕೆ ಇಟ್ಬಿಟ್ರೆ ಹಾಲು ಪಾತ್ರೆ ಎಲ್ಲ ಬ್ಲಾಕ್ ಆಗ್ಬಿಡುತ್ತೆ, ತೊಳೆಯೋಕ್ಕೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ. ಕಡಿಮೆ ಉರಿಲಿ ಕಾಯಿಸ್ಕೊಳ್ಳೋಕ್ಕೆ ಲೇಟ್ ಆಗುತ್ತೆ. ಏನು ಮಾಡೋದು. ಇವತ್ತಿಗೆ ಎಂಟು ದಿನಕ್ಕೆ ಹೋಗಿ ಮಂಡೇ ಕರ್ಕೊಂಬರ್ತೀನಿ, ಸೋಮವಾರ ಕರ್ಕೊಂಬರ್ತೀನಿ ಅನಿಸುತ್ತೆ. ಭಾನುವಾರ ಬರೋಕ್ಕಾಗಲ್ಲ, ಈ ರಶ್ಶಲ್ಲಂತೂ ಕರ್ಕೊಂಬರೋಕ್ಕಾಗಲ್ಲ. ಟ್ರೈನು ರಶ್ ಇರುತ್ತೆ, ಬಸ್ಸು ರಶ್ ಇರುತ್ತೆ. ಅದಕ್ಕೆ ಸೋಮವಾರ ಟ್ರೈನಲ್ಲಿ ಕರ್ಕೊಂಬರ್ಬೇಕು. ಈ ಕಡೆಯಿಂದ ಬರದೇ ಚಿಂತೆ ಭಯ, ಬಸ್ಸಲ್ಲಿ ಬಂದ್ರಂತೂ ಕಾಲಿಗೆ ಜಾಗ ಇರಲ್ಲ. ಏನು ಮಾಡೋದು ಅಂತ ಗೊತ್ತಿಲ್ಲ. ಮಾಡೋಣ ಹೆಂಗಾಗುತ್ತೆ ಹಂಗೆ ಕಷ್ಟಪಟ್ಕೊಂಡು ಕರ್ಕೊಂಬರ್ಬೇಕು, ವಿಧಿ ಇಲ್ಲ. ಇಲ್ಲಾಂದರೆ ಒಬ್ಬನೇ ಇರೋಕ್ಕೂ ಆಗಲ್ಲ. ಈ ಭಾನುವಾರ ನೋಡಿ ಗೈಸ್, ಡ್ಯೂಟಿ ಇರೋ ಟೈಮಲ್ಲಿ ಏನಾಗಲ್ಲ. ಈ ಭಾನುವಾರ ಟೈಮ್ ಮನೇಲಿ ಇರ್ತೀನಲ್ಲ, ಎಷ್ಟು ಬೇಜಾರಾಗುತ್ತೆ. ಎಷ್ಟು ಟಿ ವಿ ನೋಡ್ತೀರಾ, ಎಷ್ಟು ಮೊಬೈಲ್ ನೋಡ್ತೀರಾ. ಸೊ ಅದಕ್ಕೆ ಯಾರಾದರೂ ತವ್ರಿಗೆ ಹೋಗ್ಬೇಕು ಅಂದ್ಕೊಂಡಿರೋರು ಹೆಣ್ಮಕ್ಳು ವೀಡಿಯೋ ನೋಡ್ತೀರಲ್ವ, ಜಾಸ್ತಿ ದಿನ ಹೋಗ್ಬೇಡಿ ಗೈಸ್ ಗಂಡನ ಬಿಟ್ಟು. ಗಂಡನ್ ತುಂಬ ಕಷ್ಟ ಆಗುತ್ತೆ. ನಮ್ಮ ನವಿಗೆ ಇವಾಗ ಗೊತ್ತಾಗ್ತಾಯಿದೆ, ಪಾಪ ನಮ್ಮ ಯಜಮಾನ್ರಿಗೆ ಕಷ್ಟ ಆಗ್ತೈತೆ, ಬರಬೇಕು ಬೇಗ ಬರಬೇಕು ಅಂತ. ಆದರೆ ಅವ್ರು ಬಾಯ್ಬಿಟ್ಟು ಹೇಳ್ತಾ ಇಲ್ಲ. ಗೊತ್ತಾಗುತ್ತೆ ಅವರ ಎಕ್ಸ್ಪ್ರೆಷನ್, ಅವ್ರ ಮಾತು, ಅವ್ರ ಫೀಲಿಂಗ್ಸು ಎಲ್ಲ ಅರ್ಥ ಮಾಡ್ಕೋತೀವಲ್ಲ, ಅದರಿಂದ ಗೊತ್ತಾಗುತ್ತೆ. ನೆನ್ನೆನೇ ಹೇಳಿದರು ನಮ್ಮ ನವಿಯವರು, ಚಿಕನ್ ತಂದು ಬೆಳಗ್ಗೆನೆ ಮಾಡ್ಕೊಂಡು ಬಿರಿಯಾನಿ ಕಬಾಬು ಫ್ರೈ ಎಲ್ಲ ಮಾಡ್ಕೊಂಡು ತಿಂದ್ರಿ, ನಾನಿಲ್ಲ ಅಂತ ಹಂಗೆ ಇರಬೇಡಿ ಅಂತ. ತಿನ್ನೋಕ್ಕೇನೇ ಬೇಜಾರಿಲ್ಲ, ಮಾಡೋಕ್ಕೆ ಬೇಜಾರು. ಯಾರು ಮಾಡ್ತಾರೆ ಗೈಸ್, ಎಷ್ಟು ಕೆಲಸ ಇರುತ್ತದು ಅಡುಗೆ ಮಾಡೋದು. ಒಬ್ಬನಿಗೋಸ್ಕರ ಯಾಕೆ ಮಾಡಬೇಕು, ಹೋಟ್ಲಿಂದ ತಂದು ಕಲಾಸ್ ಮೂರು ಟೈಮ್ ತಿನ್ಬೋದಲ್ಲ ಅಂತ. ಸಂಜೆ ತನಕ ಟೈಮ್ ಐತೆ, ಯೋಚನೆ ಮಾಡ್ತೀನಿ ತಗೊಂಬಂದು ತಿನ್ನೋಣ ಮಾಡ್ಕೊಂಡು ತಿನ್ನೋಣ ಅಂತ. ಇವಾಗ ಕಾಫಿ ಕುಡಿಯೋಣ ಬನ್ನಿ. ಹಾಗೆ ಬಿಸ್ಕೆಟ್ ತಗೊಂಡಿದ್ದೆ ಗೈಸ್ ಇದರಲ್ಲಿ ಡಿಮಾರ್ಟಲ್ಲಿ.
ಎಷ್ಟಿದೆ ಪ್ರೈಸ್ ಇದ್ರ ಮೇಲೆ? ಟೂ ಹಂಡ್ರೆಡ್ ರುಪೀಸ್ ಇದೆಯಲ್ವಾ, ಹಂಡ್ರೆಡ್ ರುಪೀಸ್ ಆಫ್ ಅಂತ ಹೇಳ್ಬಿಟ್ಟು ಹಂಡ್ರೆಡ್ ರುಪೀಸಿಗೆ ತಗೊಂಬಂದಿದ್ದೆ ಇದನ್ನು. ನೂರು ರೂಪಾಯಿಗೆ ಐದು ಪ್ಯಾಕೆಟು, ಮೂರು ಮೂರು ಆರು ಐದು ಪ್ಯಾಕೆಟ್ ಏನೋ ಇದೆ ಇದರೊಳಗೆ. ಬರೀ ಜೀರಿಗೆನೇ ಐತೆ ಗೈಸ್, ಬರೀ ಜೀರಿಗೆನೇ ಐತೆ. ತಿಂತಾ ಇದ್ರೆ ಸಾಕು. ಅಂದರೆ ಫುಲ್ಲು ಸ್ವೀಟ್ ಇಲ್ಲ ಇದು, ಸಾಲ್ಟಿ ಸಾಲ್ಟಿ ಜೀರಿಗೆ, ಆಮೇಲೆ ಬಟರು ಒಂಥರ. ಕಾಫಿ ಜೊತೆ ತಿನ್ನೋಕ್ಕಾಗಲ್ಲ, ಏನೋ ಟೈಮ್ ಪಾಸಿಗೆ ಸಂಜೆ ಹೊತ್ತು ತಿನ್ಬೋದು ಅಷ್ಟೇ. ಎರಡು ಪ್ಯಾಕೆಟ್ ಖಾಲಿ ಮಾಡಿದ್ದೀನಿ, ವೇಸ್ಟ್ ಆಗುತ್ತಲ್ಲ ಅಂತ ಖಾಲಿ ಮಾಡಿದ್ದೀನಿ. ನನ್ನ ಮಗ ಬಂದರೆ ಖಾಲಿ ಮಾಡ್ತಾನೆ ದಿವ. ಹಾಲು ಕಾಯ್ದಿದೆ ನೋಡಿ, ಪಾತ್ರೆ ಎಲ್ಲ ಸೀದೋಗ್ತಾ ಐತೆ. ಬಿಟ್ಟರೆ ಇನ್ನೊಂದು ಸೆಕೆಂಡು ತೊಳೆಯೋಕ್ಕಾಗಬಾರ್ದು, ಹಂಗಾಗ್ಬಿಡುತ್ತೆ. ಜಾಸ್ತಿ ಏನು ಕಾಫಿ ಕುಡಿಯೋಕೆ ಹೋಗಲ್ಲ, ಸ್ವಲ್ಪನೇ. ಟೈಮ್ ನೋಡಿ ಗೈಸ್, ಎರಡು ಮುಕ್ಕಾಲಲ್ಲಿ ಕಾಫಿ ಕುಡಿತಾ ಇದ್ದೀನಿ. ಕಾಫಿ ಟೀ ಕುಡಿಯೋಕೆ ಏನು ಹೊತ್ತು ಗೊತ್ತು ಬೇಕಾ? ಇಲ್ಲ ಅಲ್ಲ. ಸೊ ಹಾಗೆ ನಮ್ಮಲ್ಲಿ ಇತ್ತಲ್ಲ ಇದೆಲ್ಲ ನಮ್ಮ ನವಿ ಮಾಡಿಕೊಂಡಿದ್ರು. ಏನು ಇಲ್ಲಿದ್ವಲ್ಲ ಗೈಸ್ ಗಿಡಗಳು ಎಲ್ಲ ಕಿತ್ತಾಕಿದ್ದೀನಿ. ಪಕ್ಕ ಬಂದಾಗ ಬೈದೇ ಬೈತಾರೆ ಅವರು, ಇಲ್ಲ ಈ ವಿಡಿಯೋ ನೋಡಾದ್ರೂ ಬೈತಾರೆ. ಎಲ್ಲ ಒಣಗೋದಂಗೆ ಆಗ್ಬಿಟ್ಟಿತ್ತು. ಆಮೇಲೆ ಅದರೊಳಗೆಲ್ಲ ಹುಳ ಎಲ್ಲ ಆದಂಗೆ ಆಗ್ಬಿಟ್ಟಿತ್ತು, ನೀರು ಚೇಂಜ್ ಮಾಡಿಲ್ವಲ್ಲ ಅದಕ್ಕೆ ಎಲ್ಲ ಕಿತ್ತು ಬಿಸಾಕಿದ್ದೀನಿ. ನಮ್ಮ ನವಿ ಬಂದು ಬೈತಾರೆ, ಬೈಸ್ಕೋತೀನಿ. ಏನು ಮಾಡ್ಕೊಂಡು ಏನು ಅನ್ನಿಸ್ತಾ ಇಲ್ಲ, ಟೈಮ್ ಪಾಸಿಗೆ ಚೆನ್ನಾಗೈತೆ ಬ್ರೂ ಅಲ್ವಾ. ಮೊನ್ನೆ ಮಾಡಿದ ವೀಡಿಯೋಗೆ ಸಾವಿರದ ಮುನ್ನೂರು ಜನ ನೋಡಿದ್ದಾರೆ ಗೈಸ್. ಒಂದು ನೂರು ಜನನಾದರೂ ಲೈಕ್ ಮಾಡಿ ಅಂತ ಹೇಳಿದ್ದೆ, ಅರವತ್ತೇಳೇ ಜನ ಲೈಕ್ ಮಾಡಿದ್ದೀರಾ. ಇನ್ನು ಮೂವತ್ತ್ಮೂರು ಜನ ಲೈಕ್ ಮಾಡಿದರೆ ಏನಾಗ್ತಿತ್ತು ಗೈಸ್? ಸಾವಿರದ ಮುನ್ನೂರು ಜನದಲ್ಲಿ ಒಂದು ಮೂವತ್ತು ಜನ ಲೈಕ್ ಮಾಡೋಕ್ಕಾಗಿಲ್ಲ ನೋಡಿ. ನೂರು ಜನನಾರ ಲೈಕ್ ಮಾಡಿದ್ರೆ ಒಂದು ಸ್ವಲ್ಪ ಜನ ಜಾಸ್ತಿ ಜನಕರ ರೀಚ್ ಆಗುತ್ತೆ ಅಲ್ವಾ. ಲೈಕ್ ಮಾಡ್ಬೇಕು ನೀವು ನೋಡೋರೆಲ್ಲ. ಸಬ್ಸ್ಕ್ರೈಬ್ ಮಾಡ್ಕೋತೀರೋ ಬಿಡ್ತೀರೋ ಗೊತ್ತಿಲ್ಲ, ಲೈಕ್ ಆದರೂ ಮಾಡಿ. ಎಂಟು ಸಾವಿರ ಆಗುತ್ತೆ ಗೈಸ್. ಇನ್ನು ಎಷ್ಟು ಬೇಕು ಇನ್ನು ಇಪ್ಪತ್ತ ಮೂವತ್ತೆಂಟು ಜನ ಏನೋ ಬೇಕು. ಅರವತ್ತೆಂಟು, ಏಳು ಸಾವಿರದ ಒಂಬೈನೂರ ಅರವತ್ತೆಂಟು ಜನ ಆಗಿದ್ದಾರೆ. ಎಪ್ಪತ್ತು ಹ್ಞೂ ಮೂವತ್ತೆರಡು ಜನ ಅದರಿಂದ ಎಂಟು ಸಾವಿರ ಸಬ್ಸ್ಕ್ರೈಬರ್. ಯಪ್ಪ, ಮೂರು ವರ್ಷದ ಮೇಲಾಯಿತು ನಮ್ಮ ಯೂಟ್ಯೂಬ್ ಚಾನಲ್ ಶುರು ಮಾಡಿ. ಅದೇ ನಮ್ಮ ಫೇಸ್ಬುಕ್ಕಲ್ಲಿ ನೋಡಿ ಗೈಸ್, ಒಂದೂವರೆ ಲಕ್ಷ ಜನ ಇದ್ದಾರೆ. ಅದೇ ಜನ ಎಲ್ಲ ಯೂಟ್ಯೂಬಿಗೆ ಬಂದುಬಿಟ್ರೆ ಸಖತ್ತಾಗಿರುತ್ತೆ ನೋಡಿ ಗೈಸ್. ನಾನು ಕಾಫಿ ಕುಡ್ಕೊಂಡು ಕೂತಿದ್ದೀನ, ನಮ್ಮ ನವಿ ಒಂದು ಫೋಟೋ ಕಳಿಸಿದ್ದಾರೆ, ಇಲ್ಲಿ ಸೈಡಲ್ಲಿ ಹಾಕ್ತೀನಿ ನೋಡಿ. ಅವರು ಚಿಕನ್ ಮಾಡ್ಕೊಂಡು ತಿಂತಾ ಇದ್ದಾರೆ, ನೀವು ಮಾಡ್ಕೊಂಡು ತಿನ್ನಿ ಅಂತ ಕಳಿಸಿದ್ದಾರೆ. ಮಾಡ್ಕೊಂಡು ತಿನ್ನಲಿ ಅಂತಲೇ ಕಳಿಸಿರೋದು, ಹೊಟ್ಟೆ ಉರ್ಸೋದು. ನೋಡಿದ್ರೆ ತಿನ್ನಬೇಕು ಅಂದೇ ಅನ್ಸುತ್ತೆ, ನೋಡಿಲ್ಲ ಅಂದರೆ ಏನು ಅನ್ಸಲ್ಲ ನನಗೆ ತಿನ್ನಬೇಕು ಅಂತ. ಈ ಸ್ಮೆಲ್ ಬಂದರೆ ಅಕ್ಕಪಕ್ಕದ ಮನೇಲಿ ಎಲ್ಲಾರ ಮಾಡಿರೋದು, ಹಳೆ ಮನೇಲಿ ಇದ್ನಲ್ಲ ಅಲ್ಲೆಲ್ಲ ಹಂಗೆ ಕೇಳ್ಕೊಂಡು ನಮ್ಮ ಅಜ್ಜಿ ಹತ್ರ ನಾನು ಮಾಡಿಸ್ಕೊತಿದ್ದೆ ಮುಂಚೆ, ಮದುವೆ ಆಗ ಮುಂಚೆ. ಸಂಡೇ ಬಂತು ಅಂದರೆ ಬೆಂಗಳೂರಲ್ಲಿ ಎಲ್ಲರ ಮೇಲೆ ಆಲ್ಮೋಸ್ಟ್ ಮಾಡೇ ಮಾಡ್ತಾರೆ. ಅದ್ರ ಸ್ಮೆಲ್ಲಿಗೆ ಇರೋಕ್ಕಾಗ್ತಿರ್ಲಿಲ್ಲ, ಮಾಡೇ ಮಾಡು ಅಂತ ನಮ್ಮ ಅಜ್ಜಿ ಹಿಂಸೆ ಕೊಟ್ಟು ಮಾಡಿಸ್ಕೊಳ್ವೆ. ಅದಕ್ಕೆ ನಮ್ಮ ನವಿಯವರು ಒಂದು ಫೋಟೋ ಕಳಿಸಿದ್ದಾರೆ, ನೋಡ್ರಿ ಮಾಡ್ಕೊಂಡು ತಿನ್ನಿ ನೀವು ಅಂತ. ಸೊ ನಾನು ತಿಂಡಿ ತಿಂದಿರೋದು ಅವ್ರಿಗೆ ವಾಪಸ್ ಕಳಿಸ್ತೀನಿ ಇವಾಗ, ನೋಡಿ ನಾನು ಮಾಡ್ಕೊಂಡು ತಿಂದಿದ್ದೀನಿ ಅಂತ. ಸೊ ಹಾಗೆ ನಮ್ಮ ದಿವ್ ದಿವಾಲ ಖುಷಿಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಗುಂಡೋಡಿಸಿ ಅಲ್ಲಿ ನೀರು ಹೋಗ್ತಾರೆ ತಲೆ ಮೇಲೆ, ಬಾವಿ ಇದೆ ಅಲ್ಲೇ, ಅದೊಂದು ಕ್ಲಿಪ್ ವೀಡಿಯೋ ಕಳಿಸಿದ್ದಾಳೆ, ಅದನ್ನೊಂದು ಹಾಕ್ತೀನಿ ನೋಡಿ, ನೋಡ್ಕೊಂಬಿಟ್ಟು ಬನ್ನಿ ಅದು.
ಎಲ್ಲಿ ಎಲ್ಲಿ ಏನಿಲ್ಲ,
ಒಂದೇ ಸಾಕು.
ಒಂದೇ ಬಿಂದಿಗೆ ಸಾಕ? ಒಂದೇ ಬಿಂದಿಗೆ ಆಗ.
ನೋಡಿದ್ರಲ್ಲ ಗೈಸ್, ಅದು ಮೊನ್ನೆ ಅವರಮ್ಮ, ಅವನು, ದಿವಾ ಹಾಗೆ ನವಿ ಅವ್ರ ತಮ್ಮ ಎಲ್ಲ ಹೋಗ್ಬಿಟ್ಟು ಅವ್ರ ಅಜ್ಜಿ ಇಷ್ಟು ಜನ ಹೋಗಿ ಪಾಪ ಗುಂಡೋಡ್ಸ್ಕೊಂಡು ಬಂದಿದ್ದಾರೆ. ಊರಲ್ಲಿ ಇದ್ದಿದ್ದ ಕೆಲಸ ಎಲ್ಲ ಮುಗಿಸಿದ್ದಾರೆ. ಈಗ ಹೋಗಿ ಸದ್ಯಕ್ಕೆ ಕರ್ಕೊಂಬರೋದಷ್ಟೇ ನಮ್ಮ ನವೀನ ಇರೋದು, ಬೇರೆ ಏನು ಕೆಲಸ ಇಲ್ಲ.
ಏನ್ ತಿಂತ ಇದ್ಯಾ?
ಚಿಕನ್.
ಅಪ್ಪಂಗೆ
ಅಪ್ಪಂಗೆಲ್ಲ.
ಇಲ್ವಾ? ಅಪ್ಪಂಗೆ ಇಲ್ಲ ನಿಂಗೆ.
ಇಲ್ಲ ನಿಂಗೆ.
ನಮ್ಮ ನವೀನೇ ಮಾಡಿದ್ರಂತೆ, ಅವರಮ್ಮ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ನವೀನೇ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು ಅಂದ್ಬಿಟ್ಟು ಅವ್ರ ಮಗ ಮಾಡ್ತಾನಲ್ಲ ಆ ಥರ ನಮ್ಮ ನವೀನು ಮಾಡಿಬಿಟ್ಟು ತೋರಿಸ್ತಾ ಇದ್ದಾರೆ. ಸೂಪರಾಗಿತ್ತು, ಚೆನ್ನಾಗಿತ್ತು, ನೀನಿಲ್ಲ ಸಖತ್ತಾಗಿ ತಿಂದೆ, ತಿಂದ್ಬಿಟ್ಟು ಓಡಾಡೋಕ್ಕಾಗ್ತಿಲ್ಲ ಅಂತ ಚೆನ್ನಾಗಿ ತಿಂದೆ ಅಂತ ಎಲ್ಲ ಹೇಳ್ಕೊಂಡು ನಗಾಡ್ತಾಯಿದ್ರು. ಸೊ ಅವಳಿಗೆ ಗೊತ್ತಿಲ್ದಂಗೆ ಒಂದು ವೀಡಿಯೋ ಕಾಲ್ ಹಂಗೆ ರೆಕಾರ್ಡ್ ಮಾಡಿಕೊಂಡೆ. ಸೊ ನೋಡಿ, ನಾವು ಈ ಥರ ಇರ್ತೀವಿ, ಊರಲ್ಲಿದ್ದರೂ ಬಿಡಲ್ಲ ನಮ್ಮ ನವಿ. ಫೋನ್ ಮಾಡಿ ಹೇಳೋದು ಏನೇನಾಯಿತು ಏನು ಅಂತ ಪಿನ್ ಟು ಪಿನ್ ಎಲ್ಲ ಹೇಳ್ತಾರೆ, ಹಿಂಗೆ ಹಿಂಗಾಯಿತು ಹಂಗಾಯ್ತು ಅಂತ. ಇಲ್ಲಿದ್ದಾಗ ಅವ್ರ ಅಮ್ಮಂಗೆ ಹೇಳ್ತಾರೆ, ಅಲ್ಲಿದ್ದಾಗ ನನಗೆ ಹೇಳ್ತಾರೆ. ಹಂಗೆ ನಮ್ಮ ಹುಡುಗಿ. ನೋಡ್ತಾ ನೋಡ್ತಾ ಸಂಜೆ ಟೈಮ್ ಹಾಗೇ ಹೋಯ್ತು ಗೈಸ್, ನಾಲ್ಕೂವರೆ. ಸೊ ಹಾಗೆ ಬಟ್ಟೆ ಎಲ್ಲ ಎತ್ಕೊಂಬರೋಣ, ಮಳೆ ಬರಂಗೈತೆ, ಸೋನೆ ಬರೋ ಥರ. ಯಾಕೆ ಬೇಕು, ಒಣಗಿದ್ದಾವೆ. ಫಸ್ಟು ನಮ್ಮದು ತೋರಣ ಎತ್ಕೊಂಬಂದ್ಬಿಡೋಣ. ಬಟ್ಟೆನೂ ಒಣಗಿದೆ, ಬಿಸಿಲಿತ್ತಲ್ಲ, ಇದು ಒಣಗಬೇಕು, ಇಲ್ಲಾಂದರೆ ಮುಗ್ಗು ಬಂದಂಗೆ ಆಗ್ಬಿಡುತ್ತೆ, ಒಣಗೋಗಿದೆ. ಫಸ್ಟು ಸುತ್ತ ಮಧ್ಯದಲ್ಲಿರೋ ಬಿಡಿಸ್ಕೋಬೇಕು, ಆಮೇಲೆ ಕೊನೆಯಲ್ಲಿರೋದು ಬಿಚ್ಕೋಬೇಕು. ನೋಡಿ ಗೈಸ್, ಕರೆಕ್ಟ್ ಬಾಗಿಲಿಗಿತ್ತು, ನೆಂದಿರೋದಕ್ಕೆ ನೋಡಿ ಸ್ವಲ್ಪ ಒಂದು ಅರ್ಧ ಅಡಿ ಜಾಸ್ತಿನೇ ಆಗ್ಬಿಟ್ಟಿದೆ. ಬಿಸಿಲಿಗೆ ಚೆನ್ನಾಗಿ ಒಣಗಬೇಕಿತ್ತು, ಬಿಸಿಲಿಲ್ಲ, ಡ್ರೈ ಆಗಿದೆ ಅಷ್ಟೆ. ಬಟ್ಟೆ ಎತ್ಕೊಂಡು ಹೋಗ್ಬೇಕು. ಬಟ್ಟೆ ಎಲ್ಲ ಎತ್ಕೊಂಬಂದು ಇಲ್ಲಿ ಬಿಸಾಕಿದ್ದೀನಿ ಗೈಸ್, ಆಮೇಲೆ ಜೋಡಿಸ್ಕೋಬೇಕು. ಸೊ ಸಂಜೆ ಆಯ್ತು ಆಯ್ತಾ, ಯಾಕೋ ಹೊಟ್ಟೆ ಹಸಿತಾ ಆಯ್ತು, ಐದು ಗಂಟೆ ಆಯಿತಾ. ನಮ್ಮ ನಾವು ಇದ್ದಾಗ ಸನ್ಪ್ಯೂರ್ ತರಕ್ಕೆ ಬಿಡಲ್ಲ. ಇನ್ಮೇಲೆ ಗೈಸ್ ಆಯಿಲು ಇನ್ನೂರು ರೂಪಾಯಿ ದಾಟುತ್ತೆ ನೋಡಿ. ಯಾಕೆಂದರೆ ಇಸ್ರೇಲು ಮತ್ತು ಇರಾನ್ ಯುದ್ಧ ನಡೀತೈತಲ್ಲ, ಅಲ್ಲಿ ಕ್ರೂಡ್ ಆಯಿಲ್ ಜಾಸ್ತಿ ಆಗೋದ್ರಿಂದ ಇಲ್ಲಿ ನಮ್ಮ ಆಯಿಲು ಜಾಸ್ತಿ ಮಾಡ್ತಾರೆ ನೋಡಿ. ಇನ್ನು ಸ್ವಲ್ಪ ದಿನದಲ್ಲಿ ಇನ್ನೂರು ದಾಟಿಸ್ತಾರೆ ಪಕ್ಕ, ಮಿಸ್ ಇಲ್ದಂಗೆ. ಸೊ ಹಾಗೆ ಇದನ್ನು ನಮ್ಮ ನವಿ ತರಿಸ್ಕೊಳ್ಳಲ್ಲ, ಯಾವಾಗಲೂ ತರಿಸ್ಕೊಳ್ಳೋ ಫ್ರೀಡಮ್ಮು. ನಾನು ಇದು ತಗೊಂಬಂದ್ಬಿಟ್ಟಿದ್ದೆ. ಇವಾಗ ನೋಡಿ ಹೊಟ್ಟೆ ಹಸಿತೈತೆ ಅಂತ ಪರೋಟ ಇತ್ತು ಒಂದು, ಬೆಳಗ್ಗೆ ಮಾಡ್ಕೊಂಡಿದ್ದೆ ಎಗ್ ರೈಸ್ ಗೊಜ್ಜು ಮಾಡಿಕೊಂಡಿದ್ದೆ, ಒಂದೇ ಒಂದು ಪರೋಟ ಇತ್ತಲ್ಲ ಅದಕ್ಕೆ ತಿನ್ನೋಣ ಅಂತ. ಸೊ ಇವಾಗ ತಿಂತಾ ಇದ್ದೀನಿ. ನಮ್ಮ ನವಿಗೆ ಒಂದು ಫೋಟೋ ಕಳಿಸ್ಬಿಟ್ಟು ತಿನ್ಬೇಕು ರೈಸ್. ಇದು ಎಗ್ ರೈಸಿಗೆ ಮಾಡಿರೋಂಥ ಪಲ್ಯ, ಎಗ್ ಫ್ರೈಡ್ ರೈಸು ನಾನು ಮಾಡ್ಕೊಂಡಿದ್ದೆ ಬೆಳಗ್ಗೆ. ಈಗ ಮಿಕ್ಕಿದೆಯಲ್ಲ ಅದನ್ನೇ ತಿನ್ನೋದಷ್ಟೆ.
ತಿಂದಿದ್ದೆಲ್ಲ ಆಯ್ತು ಗೈಸ್, ಇವಾಗ ಎತ್ತಿಕ್ತಾ ಇದ್ದೀನಿ. ನೀವು ಏನು ಕೇಳ್ಬೋದು, ಏನು ಬ್ರದರ್ ಹಿಂಗೆ ಇಟ್ಕೊಂಡಿದ್ದೀರಾ ಇದನ್ನು ಅಂತ. ಸೊ ತೊಳಿಬೇಕಲ್ಲ ಗೈಸ್ ಬಟ್ಲದ, ಅದರಿಂದ ಇದನ್ನು ಹಿಂಗೆ ಓಪನ್ ಮಾಡಿ ಹಿಂಗೆ ಇಟ್ಕೊಂಡಿದ್ದೀನಿ. ನಮ್ಮ ನವಿ ಬರೋತಕ್ಕ ಹಿಂಗೆ ಯೂಸ್ ಮಾಡ್ಕೋತೀನಿ ನಾನು. ಇದ್ರಲ್ಲಿ ಹಾಕೊಂಬಿಟ್ಟು ಹಿಂಗೆ ಚೆಲ್ಬಾರ್ದಲ್ಲ, ಅದಕ್ಕೆ ಇದ್ರೊಳಗೆ ಹಾಕಿ ಇಟ್ಕೊಂಡಿರೋದು. ಆಮೇಲೆ ಇದು ನೋಡ್ಬಿಟ್ಟು ಏನಿದ್ದು ಅಂತ ಕೇಳ್ತೀರಾ, ಇದು ನಮ್ಮ ಫ್ಯಾಕ್ಟ್ರಿಲಿ ಕೊಡ್ತಾರೆ ಗೈಸ್, ಇದು ಕಿವಿಗೆ ಹಾಕೊಳ್ಳೋದು. ಸೌಂಡ್ ಏನು ಆಚೆ ಕಡೆದು ಕೇಳಿಸ್ಬಾರ್ದು, ನಮ್ಮ ಕಿವಿಗೆ ಸೇಫ್ಟಿ ಅಂತ. ಇದನ್ನ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಕಿವಿಯೊಳಗೆ ಹಾಕೊಂಡ್ರೆ ಹೊರಗಡೆಯಿಂದ ಏನು ಮಾತಾಡಿದ್ರು ಏನು ಸೌಂಡು, ನಮ್ಮ ಫ್ಯಾಕ್ಟ್ರಿ ಮಿಷಿನ್ ಸೌಂಡು ನಮ್ಮ ಕಿವಿಗೆ ಕೇಳಲ್ಲ, ನಮ್ಮ ಕಿವಿ ಆನ್ ಆಗಬಾರ್ದು ಅಂತ, ಹಾಳಾಗಬಾರ್ದು ಅಂತ ಕೊಡ್ತಾರೆ. ಇದು ಕಿವಿ ಒಳಗಡೆ ಹಾಕೊಂಡ್ಮೇಲೆ ಈ ಥರ ಹಿಂಗೆ ಓಪನ್ ಆಗುತ್ತೆ. ಸೊ ತುಂಬ್ಕೊಳ್ಳುತ್ತೆ ಕಿವಿ ಫುಲ್ಲು. ಈ ಥರ ಹಿಂಗೆ ಪ್ರೆಸ್ ಮಾಡಿಕೊಂಡು ಕಿವಿ ಒಳಗಡೆ ಹಾಕ್ಬೇಕು ಗೈಸ್. ನಾವೇನು ಜಾಸ್ತಿ ಯೂಸ್ ಮಾಡಲ್ಲ, ಆಡಿಟಿಂಗ್ ಅಂತ ಬರ್ತಾರಲ್ಲ ಆ ಟೈಮಲ್ಲಿ ಹಾಕೋತೀವಿ. ಹೊರಗಡೆ ಸೌಂಡ್ ಅಷ್ಟೇ ಕೇಳಿಸಲ್ಲ, ನಮ್ಮ ಸೌಂಡೇ ನಮ್ಗೆ ಜೋರಾಗಿ ಅನಿಸ್ತೈತೆ, ನನಗೆ ಅನಿಸ್ತೈತೆ ತುಂಬ ಜೋರಾಗಿ ಮಾತಾಡ್ತಿದ್ದೀನಿ ಅಂತ. ಇನ್ನೂ ಜೋರಾಗಿ ಮಾತಾಡ್ತೀವಿ ನಾವು, ಜೋರಾಗಿ ಮಾತಾಡ್ತಾಯಿದ್ದೀವೋ ಇಲ್ಲವೋ ಅಂತ ಗೊತ್ತಾಗ್ತಲ್ಲ. ಆ ಥರ ಮಾಸ್ಕು, ಕಿವಿದು, ಕನ್ನಡಕ ಇವೆಲ್ಲ ಕೊಡ್ತಾರೆ. ಶೂ ಯಾರಾದರೂ ಬರ್ತಾರೆ ಆಡಿಟಿಂಗ್ ಅಂದರೆ ಮಾತ್ರ, ಮಿಕ್ಕಿ ಟೈಮಲ್ಲೆಲ್ಲ ಇಲ್ಲ. ಇದೇನಾರು ನಮ್ಮ ಮ್ಯಾನೇಜರ್ ಓನರ್ ನೋಡಬೇಕು. ಅಂತೂ ಇಂತೂ ಸಂಜೆ ಆಗೋಯ್ತು ಗೈಸ್. ನೀರು ಖಾಲಿ ಆಗ್ಬಿಟ್ಟಿತ್ತು, ತರಬೇಕಿತ್ತು. ನಮ್ಮ ನವಿ ಹೋದಾಗ ತಂದಿದ್ದು ಒಂದು ಕ್ಯಾನು, ಅದನ್ನೇ ಕುಡಿತಾ ಇದ್ದೆ, ಖಾಲಿ ಆಗಿರಲಿಲ್ಲ. ನಾನು ಚೆಲ್ಬಿಟ್ಟು ಇವಾಗ ಹೊಸ ತಗೊಂಬಂದೆ. ಅಂದರೆ ಜಾಸ್ತಿ ಮನೇಲಿ ನೀರು ಕುಡಿಯೋದೇ ಇಲ್ವಲ್ಲ, ಇವಾಗ ವಾತಾವರಣ ಬೇರೆ ಥಂಡಿ, ಅದಕ್ಕೆ ಒಂದು ಕಾಲು ಭಾಗ ಇತ್ತು, ಅದನ್ನು ಚೆಲ್ಬಿಟ್ಟು ಹೊಸ ನೀರು ತಗೊಂಬಂದೆ. ಅಲ್ಲೂ ಏನು ಫ್ರೆಶ್ ನೀರೇ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದನ್ನು ಭೂಮಿಲೇ ಇರುತ್ತಲ್ವ, ಅದು ಪರವಾಗಿಲ್ಲ ಅಂದ್ಬಿಟ್ಟು ಚೆಲ್ಬಿಟ್ಟು ಬೇರೆ ನೀರು ತಗೊಂಬಂದೆ. ಇವಾಗ ಹಂಗೆ ಬರ್ತಾ ಚಿಕನ್ ತಗೊಂಬಂದು ನನ್ನ ಮಗಂಗೆ ಉರ್ಸೋಕ್ಕೋಸ್ಕರ, ನನಗೆ ಉರಿಸ್ತಾನಲ್ಲ ಅವನು, ಕಬಾಬ್ ಮಾಡ್ಕೊಂಡು ಅವನಿಗೆ ಫೋಟೋ ಕಳಿಸಿ ಉರಿಸ್ಬೇಕು ನಮ್ಮ ದೇವಂಗೆ, ಅವ್ನಿಗೆ ಖುಷಿಗೂ ಅಂತ ಮಾಡ್ತಾನೆ, ನಮಗೆ ಮಾಡ್ತಾನೆ. ಕಳಿಸ್ಬಿಟ್ಟು ಉರ್ಸಿ ಚೆನ್ನಾಗಿ ತಿನ್ನಬೇಕು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಗೈಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲ್ಲ ಸಬ್ಸ್ಕ್ರೈಬ್ ಮಾಡಿ. ಏನಾದ್ರು ಕ್ವಶನ್ ಇದ್ದರೆ ಕಮೆಂಟ್ ಹಾಕಿ ತಿಳಿಸ್ತೀನಿ. ಓಕೆ, ಸಿಗ್ತೀನಿ ಮತ್ತೆ ನಿಮಗೆ. ಬಾಯ್ ಬಾಯ್.